ನಮ್ಮ ಪಕ್ಷದ ವರಿಷ್ಠರು ಈಗಾಗಲೇ ನಿಮ್ಮ ಮಾಧ್ಯಮದವರ ಹರಸಾಹಸದಿಂದ ಸಾಕಷ್ಟು ಪ್ರಚಾರ ಸಿಕ್ಕಿದೆ. ಮಂತ್ರಿಮಂಡಲ ವಿಸ್ತರಣೆ, ಅಧಿಕಾರ ಹಂತ ಹಸ್ತಾಂತರ ಅಂತಕ್ಕಂಥದ್ದು ಭಾಳಷ್ಟು ಬಿತ್ತರಿಸಿರ್ತಕ್ಕಂಥದ್ದು ನೀವು ನಿಮ್ಮ ಪ್ರಿಂಟ್ ಮೀಡಿಯಾ ಇರ್ಬೋದು, ದೂರದರ್ಶನ ಇರ್ಬೋದು, ನಿಮ್ಮ ಕರ್ತವ್ಯವನ್ನು ನೀವು ಪ್ರಾಮಾಣಿಕವಾಗಿ ಮಾಡಿದ್ದೀರಿ. ಅದ್ರ ಬಗ್ಗೆ ಯಾವುದೇ ಚಕಾರ ಎತ್ತಲಿಕ್ಕೆ ಬರೋದಿಲ್ಲ, ಮಾಡೋದಿಲ್ಲ. ಆದರೆ ಇದರದ ಇತಿಶ್ರೀ ಹಾಡಬೇಕು ಅಂಥೇಳಿ ಪಕ್ಷದ ವರಿಷ್ಠರು ನಿನ್ನೆ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಫೋನ್ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು ಉಪಹಾರ ವ್ಯವಸ್ಥೆ ಮಾಡಬೇಕು, ಮಾನ್ಯ ಉಪಮುಖ್ಯಮಂತ್ರಿಗಳು ಉಪಹಾರ ಸೇವನೆ ಮಾಡಲಿಕ್ಕೆ ಅವ್ರಿಗೆ ಮನೆಗೆ ಹೋಗಬೇಕು, ಒಟ್ಟಿಗೆ ಸೇರಿಕೊಂಡು ನೀವು ಸಮಾಲೋಚನೆ ಮಾಡಿಕೊಂಡು ಮುಂದೆ ಯಾವ ಥರದಿಂದ ನೀವಿಬ್ಬರು ಹೊಂದಾಣಿಕೆ ಮಾಡಿಕೊಂಡು ಹೋಗಬೇಕು ಅಂತಕ್ಕಂಥದ್ದು ಒಂದು ಹಂತದಲ್ಲಿ ಚರ್ಚೆ ಮಾಡಿಕೊಂಡು ಒಟ್ಟಿಗೆ ನೀವು ದಿಲ್ಲಿಗೆ ಬರಬೇಕು ಅಂತಕ್ಕಂಥ ಸಂದೇಶ ಕೊಟ್ಟ ಮೇಲೆ ಬೆಳಗ್ಗೆ ಮುಖ್ಯಮಂತ್ರಿಗಳು ಉಪಹಾರಕ್ಕೆ ಉಪಮುಖ್ಯಮಂತ್ರಿಗಳನ್ನು ಆಹ್ವಾನ ಮಾಡಿದರು. ಆಹ್ವಾನಕ್ಕೆ ಹೋಗೊಟ್ಟು ಮತ್ತು ವರಿಷ್ಠರ ಸೂಚನೆಯ ಪಾಲಿಸುವಂಥ ಕಾರ್ಯದಲ್ಲಿ ಇಬ್ಬರು ಕೂಡ ಯಶಸ್ವಿಯಾಗಿದ್ದಾರೆ. ಬಹುತೇಕ ನಾಳೆ ದಿಲ್ಲಿಗೆ ಹೋಗ್ತಾರೆ. ವರಿಷ್ಠರು ತಗೋತಕ್ಕಂಥ ತೀರ್ಮಾನಕ್ಕೆ ನಾವಿಬ್ಬರು ಕೂಡ ಬದ್ಧರಾಗಿರ್ತೀವಿ ಅಂಥೇಳಿ ಜಂಟಿ ಪತ್ರಿಕಾಗೋಷ್ಠಿನೂ ಕೂಡ ಈಗಾಗಲೇ ಮಾಡಿದ್ದಾರೆ. ನೀವು ಓದಿರ್ಬೇಕು, ನೋಡಿರ್ಬೋದು. ಅವರಿಬ್ಬರು ಕೂಡ ವರಿಷ್ಠರ ಆದೇಶ ಅನುಗುಣವಾಗಿ ನಾವು ನಡ್ಕೋತೀವಿ ಅಂತಕ್ಕಂಥ ಹೇಳಿದ ಮೇಲೆ ಸಮಸ್ಯೆ 100ಕ್ಕೆ 95% ಮುಗಿದಿದೆ ಅಂತಕ್ಕಂಥ ಭಾವನೆ ನಮ್ಮೆಲ್ಲರಿಗೂ ಕೂಡ ಬಂದಿದೆ. ಒಂದು ಆ ವಿಶ್ವಾಸವೂ ಕೂಡ ನಮಗಿದೆ.
ಸರ್,
ನಾಳೆ ಸಾಯಂಕಾಲವರೆಗೆ ಒಂದು ವರಿಷ್ಠರ ತೀರ್ಮಾನ ಏನು ಕೊಡ್ತಾರೆ ಅದರ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಅವ್ರು ಹೇಳಿದ್ದಾರೆ. ನಮ್ಮೆಲ್ಲರಿಗೂ ಕೂಡ ಇದೊಂದು ಸಂತೋಷದ ಸಂಗತಿ ಮತ್ತು ನಮ್ಮೆಲ್ಲರಿಗೂ ಒಂದು ನಿರಾಳತೆ ಸಿಕ್ಕಿದೆ.
ತಮ್ಗೇನು ಸಿಹಿ ಸುದ್ದಿ ಏನಾದರೂ ಸಿಗ್ಬೋದು? ತಮ್ಮಿಂದ ಏನಾದರೂ ಸಿಹಿ ಸುದ್ದಿಯನ್ನು ಸಿಗ್ಬೋದು ಅಂತಂದೆ ಮಂತ್ರಿ ಸ್ಥಾನ.
ಒಳ್ಳೊಳ್ಳೆ ದೇವರು ಉಪವಾಸ ಇರುವಾಗ ಕಳ್ಯಾಗಿನ ದೇವರದ್ದು ಹೋಳಿಗೆ ಬೇಡ್ತೈತಂತ.
ಅದರೊಳಗೆ ಒಂದು.